ನಮಸ್ಕಾರ, ನಾನು ನಿಮ್ಮ ಅರುಣ ರಜಪೂತ್. ಸದ್ಯ ಈ ವಿಶಾಲ್ ಮಾರ್ಟನ್ನ ಹಾಸನಲ್ಲಿ ಇರುವಂಥ ವಿಶಾಲ್ ಮಾರ್ಟ್ ಇದು. ಇಲ್ಲಿ ಬಟ್ಟೆ ತಗೊಳ್ಳೋಣ ಅಂತ ನಿನ್ನೆ ನಾನು ಹೋಗಿದ್ದೆ. ಬಟ್ ನಿಜವಾಗ್ಲೂ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಯಿತು. ಬಟ್ಟೆ ಏನಾದರೂ ಮತ್ತು ಕಲೆಕ್ಷನ್ಸ್ ತುಂಬಾ ಇದೆ. ಆದರೆ ಇಲ್ಲಿ ಒಂದು ಕಷ್ಟ ಏನಪ್ಪ ಅಂತಂದರೆ, ಅಲ್ಲಿ ನಾವು ಬಟ್ಟೆ ತಗೊಂಡ್ಮೇಲೆ ನಮಗೆ ಇದು ನೋಡೋಂಗಿಲ್ವಂತೆ, ಟ್ರಯಲೇ ನೋಡೋಕೆ ಕೊಡಲ್ವಂತೆ. ಟ್ರಯಲ್ ನೋಡೋಕೆ ಕೊಡಲ್ವಂತೆ. ಬೇಕಾದ್ರೆ seven days fourteen days replacement warranty ಇರುತ್ತೆ, ಬಂದು ಬೇಕಾದ್ರೆ ಆಗಲೇ ಚೇಂಜ್ ಮಾಡ್ಕೊಂಡು ಹೋಗಿ ಅಂತಾರೆ. ಸರಿ, ಅದನ್ನು ಒಪ್ಕೊಂಡೆ. ಬಟ್ ಇಲ್ಲಿ ಏನು ಸಮಸ್ಯೆ ಅಂದರೆ, ನನಗೂ ವಿಶಾಲ್ ಮಾರ್ಟಿಗೆ ಇರೋ ಅಂತರ ಐವತ್ತು ಕಿಲೋಮೀಟ್ರು, ಅಪ್ ಆ್ಯಂಡ್ ಡೌನ್ ಮಾಡಿದ್ರೆ ನೂರು ಕಿಲೋಮೀಟ್ರ್ ಆಗುತ್ತೆ. ನಾನು ಅದನ್ನು ಅವ್ರಿಗೆ ಅರ್ಥ ಮಾಡಿ ಹೇಳಿದೆ, ನನಗೆ ನೂರು ಕಿಲೋಮೀಟ್ರ್ ಆಗುತ್ತೆ. ಸೊ ನಾನು ತಗೊಂಡ್ರೆ ಒಂದು ಐದು ಜೊತೆ ಬಟ್ಟೆ, ನನಗೆ ಎಲ್ಲಾದರೂ ಸ್ವಲ್ಪ ಟ್ರಯಲ್ ನೋಡಬೇಕು. ನಾನು ಟ್ರಯಲ್ ನೋಡಿದ್ರೆ ಹೆಂಗೆ ತೊಗೊಂಡು ಹೋಗೋಕ್ಕಾಗುತ್ತೆ? ಯಾಕೆಂದರೆ ಕ ದುಡ್ಡೇನು ಕಡಿಮೆ ಇಲ್ಲ, ಐದು ಜೊತೆಗೆ ಹೆಚ್ಚು ಕಡಿಮೆ ಒಂದು ಏಳೆಂಟು ಸಾವಿರ ದುಡ್ಡಾಗಿದೆ. ಅದಕ್ಕೋಸ್ಕರ ನಾನು ಒಂದೊಂದು ಪ್ಯಾಂಟೆ ಒಂಬೈನೂರು ಸಾವಿರದ ಇನ್ನೂರು ಇದೆ, ಶರ್ಟ್ಗಳು ಏಳ್ನೂರು ಎಂಟುನೂರು ಒಂಬೈನೂರು ಇದೆ. ಅದಕ್ಕೆ ಆಗಲ್ಲ, ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿ ಅವರಿಗೆ ನಾನು ಹೇಳಿ ಅರ್ಥ ಮಾಡಿಸಿದ್ರೆ, ಇಲ್ಲ ಇಲ್ಲ ಸರ್, ನಮ್ಮ ಮ್ಯಾನೇಜ್ಮೆಂಟ್ ಅವ್ರಿಗೆ ಒಪ್ಪಲ್ಲ ಅಂದರು. ಸರಿ, ಮ್ಯಾನೇಜ್ಮೆಂಟ್ ಹತ್ರ ಹೋಗಿ ಕೇಳಿದ್ರೆ ಸೇಲ್ಸ್ ಬಾಯ್ ಸೇಲ್ಸ್ ಗರ್ಲ್ ಬಿಟ್ಟು ಅವನು ಕೂಡ ಅದಕ್ಕೆ ರೆಸ್ಪಾನ್ಸ್ ಕೊಡಲ್ಲ. ಇಲ್ಲ, ನೀವು ಹದಿನಾಲ್ಕು ದಿನ ರಿಪ್ಲೇಸ್ಮೆಂಟ್ ವಾರಂಟಿ ಇರುತ್ತೆ, ನೀವು ಬಂದು ತಗೊಂಡೋಗಿ. ಈಗ ನಾನು ಪ್ಯಾಂಟ್ ಶರ್ಟ್ ಆಗಲಿಲ್ಲ ಅಂತಂದರೆ ಮತ್ತೆ ಬಂದು ಮತ್ತೆ ಚೇಂಜ್ ಮಾಡ್ಕೊಂಡು ಮತ್ತೆ ತಗೊಂಡೋಗಿ ನನ್ನ ಮನೇಲೆ ಹೋಗ್ಬಿಟ್ಟು ನಾನು ಚೆಕ್ ಮಾಡ್ಕೊಂಡು ಮತ್ತೆ ಬರೋಕ್ಕಾಗುತ್ತೆ? ಅಷ್ಟು ದೊಡ್ಡ ಮಾರ್ಟ್ ಅಂತ ಇದ್ದಾಗ ಒಂದು ಟ್ರಯಲ್ ರೂಮ್ ಕೊಡೋದಕ್ಕೆ ಏನಾಗುತ್ತೆ ಇವ್ರಿಗೆ? ನನಗಂತೂ ಸೀರಿಯಸ್ಲಿ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಯಿತು. ನಿಜಕ್ಕೂ ನೀವೇನೋ ಬಟ್ಟೆ ಕಲೆಕ್ಷನ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ದಯವಿಟ್ಟು ಮಾಮೂಲಿ ಬಟ್ಟೆ ಅಂಗಡಿಗಳಿಗೆ ಹೋಗಿ, ಅಲ್ಲೇ ಒಳ್ಳೆ ಕಲೆಕ್ಷನ್ ಇರುತ್ತೆ, ಟ್ರಯಲ್ ರೂಮ್ ಇರುತ್ತೆ, ನಿಮಗೆ ಇಷ್ಟವಾದ ಬಟ್ಟೆನೂ ಕೂಡ ತೋರಿಸ್ತಾರೆ. ದಯವಿಟ್ಟು ವಿಶಾಲ್ ಮಾರ್ಟಿಗೆ ಯಾರೂ ಕೂಡ ಹೋಗ್ಬಿಡಿ, ಶಾಪಿಂಗು ಕೂಡ ಮಾಡಬೇಡಿ ಅಂತ ನನಗಾದಂಥ ಬ್ಯಾಡ್ ಎಕ್ಸ್ಪೀರಿಯನ್ಸ್ ನಾನು ನಿಮಗೆ ಈ ಮೂಲಕ ಹೇಳ್ತಾ ಇದ್ದೀನಿ. ಧನ್ಯವಾದ.